ಸ್ವಾಗತ ಮಾಡುತ್ತಾ ಮೊನ್ನೆ ಹದಿಮೂರು ತಾರ ಕಾಂಗ್ರೆಸ್ ಪಕ್ಷ ಕಚೇರಿ ನಡೆದಂತ ಒಂದು ಘಟನೆ ಬಗ್ಗೆ ಇವತ್ತು ರಾಜ್ಯದ ಜನತೆಗೆ ಮತ್ತು ಕಾಂಗ್ರೆಸ್ ಪಕ್ಷ ಶಾಸಕರಿಗೆ ಕಾಂಗ್ರೆಸ್ ಪಕ್ಷದ ದುರ್ಣಿಗೆ ನಾನು ಕ್ಲಿಯರ್ ಮಾಡಲಿಕ್ಕೆ ಪತ್ರಿಕೆ ಪಡಿಸ್ಕೊಡ್ತೇನೆ ವಿಶೇಷವಾಗಿ ಮೊನ್ನೆ ನಡೆದ ಕಾಂಗ್ರೆಸ್ ಎಲ್ ಪಿ ಮೀಟಿಂಗು ಮತ್ತು ಇನ್ನೊಂದು ಸರ್ವ ಸದಸ್ಯ ಮೀಟಿಂಗ್ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ರಾಜ್ಯದ ಜನತೆಗೆ ಕಾಂಗ್ರೆಸ್ ಪಕ್ಷದ ತಪ್ಪು ಒಂದು ಒಂದು ತಪ್ಪು ಒಂದು ಸಂದ ಸಂದೇಶ ಕೊಡ್ತಿದ್ರು ಆ ಸಂದರ್ಭದಲ್ಲಿ ಸನ್ಮಾನ ಸತೀಶ್ ಜಾರಕಿಹೊಳಿ ಅವರು ಮಧ್ಯಪ್ರವೇಶಿಸಿ ತಮ್ಮ ಮಾಹಿತಿ ತೊಗೊಂಡು ಅದ್ರ ಬಗ್ಗೆ ಕ್ಲಿಯರ್ ಅಲ್ಲೇ ಪಕ್ಷದ ವೇದಿಕೆಯಲ್ಲಿ ಹೇಳಿರೋದು ನನಗೆ ಮಾಧ್ಯಮದಲ್ಲಿ ನೋಡಿದೆ ಆದರೂ ಮಾಧ್ಯಮದಲ್ಲಿ ಬಂದಂಥ ಸುದ್ದಿಯನ್ನು ಕರೆ ಅಂತೇಳಿದೆ ನನ್ನ ಕಾಂಗ್ರೆಸ್ ಶಾಸಕ ಮಿತ್ರರಲ್ಲಿ ಫೋನ್ ಮುಖಾಂತರ ಸಂಬ ಸಂಪರ್ಕ ಮಾಡಿ ನಡೆದ ಘಟನೆ ಬಗ್ಗೆ ಉಲ್ಲಂಘಿಸ್ ಚರ್ಚಿಸಿ ಇವತ್ತು ಪತ್ರಿಕೆ ವಸ್ತು ಕರೆದೇನೆ ಯಾಕಂದ್ರೆ ಅಲ್ಲಿ ನನ್ನ ಹೆಸರು ಪ್ರಸ್ತಾವ ಆಯಿತು ಅಲ್ಲಿ ಕಾಂಗ್ರೆಸ್ ಪಕ್ಷದ ಸರಿ ಸಭೆಯಲ್ಲಿ ನನ್ನ ಅವಾಗ ಹದಿನೆಂಟು ಹದಿಮೂರು ಹದಿನೆಂಟರಲ್ಲಿ ನಾನು ಕಾಂಗ್ರೆಸ್ ಪಕ್ಷ ಶಾಸಕ ಇದ್ದಾಗ ಸನ್ಮಾನ್ಯ ಪರಮೇಶ್ವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಇದ್ದರು ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯರು ಇದ್ದರು ಆ ಸಮ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯ ಕಾಂಗ್ರೆಸ್ ಪಕ್ಷ ಕಚೇರಿ ಕಟ್ಟಡಕ್ಕೋಸ್ಕರ ಒಂದು ಡಿ ಕೆ ಶಿವಕುಮಾರ್ ಅವರು ವೇದಿಕೆ ಮುಖಾಂತರ ದಿಲ್ಲಿಯ ನಾಯಕರು ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾಂಗ್ರೆಸ್ ಶಾಸಕರು ಮತ್ತು ಅಲ್ಲಿ ಮುಖ ಮುಖಂಡರು ಮುಂದೆ ಈ ಕಟ್ಟಡ ಆಗಲಿಕ್ಕೆ ಶ್ರೀಮತಿ ಲಕ್ಷ್ಮೀ ಹಬ್ಬಾಳ್ಕ ಕಾರಣದ ಒಂದು ಸಂಪರ್ಕ ಪದೇ ಪದೇ ಹೇಳ್ತದೆ ನನಗೆ ಮಾಹಿತಿ ಪ್ರಕಾರ ಮೊದಲ ಸರ್ವ ಸದಸ್ಯ ಸಭೆಯಲ್ಲಿ ಹೇಳಿದ ಸರ್ ಸದ್ಯ ಜೊತೆಗೆ ಗಪ್ ಕೂತ್ರು ಅವತ್ತು ಹೆಮ್ಮ ಚರ್ಚೆಗೆ ಗಪ್ ಹಾಳಾಗಿ ಹಾಳಾಗ ಗಪ್ ಕೂತ್ರು ಎರಡನೇ ಬಾರಿಗೆ ಮತ್ತೊಂದು ಮೀಟಿಂಗ್ದಾಗ ಮತ್ತೆ ಅದೇ ಮಾಡಿದ ಅವ್ರ ಸತ್ಯ ಎಲ್ಲಿಂದ ಶಕ್ ಬದುಕೋತಾ ಅವ್ರಿಗೆ ಇವತ್ತು ಈ ಸಂದರ್ಭ ಧನ್ಯವಾದ ಹೇಳ್ತಾನೆ ಅವರಿಗೆ ಒಂದು ಒಂದು ವಿರೋಧ ಮಾಡೋ ಶಕ್ತಿ ದೇವ್ರಿಗೆ ಕೊಟ್ಟದ ಅಂದರೆ ಮುಂದಿನ ಹಂತ ಕೊಳ್ಳಂತ ಇವರಲ್ಲಿ ಲಕ್ಷ್ಮೀ ತಾಯಿಯಲ್ಲಿ ಬಿಡ್ಕೊತೇನೆ ಯಾಕಂದ್ರೆ ವಿರೋಧ ಮಾಡುವಂತ ಶಕ್ತಿ ಇರಬೇಕು ಯಾಕೆ ವಿರೋಧ ಮಾಡುವ ಸಂದರ್ಭ ವಿರೋಧ ಮಾಡೋದಕ್ಕೆ ರಾಜ್ಯಕ್ಕೆ ಅಣ್ಣೆ ಆಗೈತೆ ಜನಾಂಗ ಜನಾಂಕ ಆಗೈತೆ ಇವತ್ತು ಆ ಸತ್ಯ ಅವರಿಗೆ ನಾನು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ ಅಲ್ಲಿ ಆ ಸಂದರ್ಭದಲ್ಲಿ ಇಂಟರ್ವ್ಯೂ ಆಗಿ ಅವ್ರಿಗೆ ಮಾತಾಡೋದಕ್ಕೆ ಇವತ್ತು ಹತ್ಪೂರ್ವ ಹದಿನೈದು ಸಹಸ್ರಿ ಅವಾಗ ವೇದಿಕೆ ಮೇಲೆ ಹೋಗಿ ವೇದಿಕೆ ಶಿವಕುಮಾರ್ ಅವರ ಕೈಯಲ್ಲಿದ್ದಂಥ ಮಾಹಿತಿ ತಗೊಂಡು ಇಲ್ಲಿ ಹದಿಮೂರ ಹದಿನೆಂಟ ಕಾಂಗ್ರೆಸ್ ಪಕ್ಷದ ಕಚೇರಿ ಅವು ಯಾರ ಮುಖ ಹೆಂಗಾತು ಸವಿಸ್ತಾರವಾಗಿ ಹೇಳ್ತಿಕ್ಕೆ ಹೇಳದಿರುತ್ತೆ ಅದರಲ್ಲಿ ಮೇನ್ ಅವಾಗ ಶ್ರೀಮತಿ ಲಕ್ಷ್ಮಿ ಅಬ್ಬಾಳ್ಕರ್ ಅವರು ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರಿದ್ರು ಅವರು ಅವ್ರು ಒಂದು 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 ಐದಿಕ ಅಧ್ಯಕ್ಷ ಇದ್ರು ಅಷ್ಟೇ ಆದ್ರ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಸನ್ಮಾನ್ಯ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಅವರು ಸಿದ್ದರಾಮಯ್ಯ ಅವರು ಆವಾಗ ಆವಾಗಿನ ಲೋಕ ಸಚಿವರಾದ ಮಾದೇವಪ್ಪ ಇಡೀ ರಾಜ್ಯದ ಒಂದು ನಿರ್ವಹಣಾ ಸಮಿತಿ ಅಂದರೆ ಕಟ್ಟಡ ನಿರ್ಮಾಣ ಸಮಿತಿ ಅಧ್ಯಕ್ಷ ಮಾಡಿರೋರು ಈ ಭಾಗದ ಬೆಳಗಾವಿ ವಿಭಾಗ ಮತ್ತು ಮೈಸೂರು ವಿಭಾಗ ಎರಡು ವಿಭಾಗಕ್ಕೆ ಎಚ್ ಸಿ ಮಾದೇವಪ್ಪನ ಕಟ್ಟಡ ನಿರ್ವಹಣೆ ಮತ್ತು ಹಣದ ಹಣದ ಕೂಡಿಕರಣ ಕೂಡೀಕರಣ ಮತ್ತು ಇನ್ನು ಅನೇಕ ಎಲ್ಲ ವಿಚಾರಗೋಷ್ಠಿಯ ಎಚ್ ಸಿ ಮಾದೇವಪ್ಪನ ಕಮಿಟಿ ಅಧ್ಯಕ್ಷ ಮಾಡಿದರು ಅವಾಗ ನಾನು ಎಮ್ ಎಲ್ ಎ ಇದ್ದೆ ನಮ್ದೊಂದು ಗ್ರೂಪ್ ಆಗಿ ಒಂದು ಲಕ್ಷ್ಮೀ ಬಾಳ್ಕರು ನಮ್ಮ ಟೀಮ್ ಆಗಿ ಕೆಲಸ ಮಾಡಿದ್ದೆ ಪಕ್ಷದ ನಾನು ಮಂತ್ರಿ ಇರಲಿಲ್ಲ ಸತೀಶ್ ಜಗ ಮಂತ್ರಿ ಇದ್ರು ಅವರು ಅವಾಗ ಒಂದು ನಾವು ಒಂದು ಬೌಸಿಂದ ನಾನು ಚಿಕ್ಕಮಣದ ಕಾಂಗ್ರೆಸ್ ಪಕ್ಷದ ಒಂದು ನಿಷ್ಠಾವಂತ ಕಾರ್ಯಕರ್ತಾಗಿ ಕೆಲಸ ಮಾಡಿ ಶಾಸಕನಾಗಿ ಆ ಸಂದರ್ಭದಲ್ಲಿ ಬಹುಶಃ ನಾಲ್ಕನೇ ಬಾರಿ ಶಾಸಕ ಐದನೇ ಬಾರಿ ಶಾಸಕ ಇದ್ದೆ ಬಹುಶಃ ಐದನೇ ಬಾರಿ ಶಾಸಕ ಐದನೇ ಬಾರಿ ಶಾಸಕ ಇದ್ದೆ ಇಲ್ಲ ನಾಲ್ಕನೇ ಬಾರಿ ಶಾಸಕ ನಾನು ಒಂದು ಸ್ಪೀಡ್ ಕಾಂಗ್ರೆಸ್ ಪಕ್ಷದ ಗೌರವದಿಂದ ಅಭಿಮಾನದಿಂದ ಅದರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಎಲ್ಲ ನಾನು ಅದ ಅಲ್ಲಿ ಈ ಜಾಗ ಪ್ರವ್ ಸರ್ಕಲ್ ಜಾಗದಂಥ ಜಾಗ ಅಲ್ಲಿ ಶಂಕರಾನಂದ ಸಾಹೇಬ್ರ ಹೆಸರಲ್ಲಿ ಇದ್ದಂಥ ಭಾಳಷ್ಟು ಕಾಂಪ್ಲಿಕೇಟ್ ಇತ್ತು ಅದು ಶಂಕರಾನಂದ ಸಾಹೇಬ್ರ ಹೆಸರಲ್ಲಿ ಆ ಜಾಗ ಇತ್ತು ಶಂಕರಾನಂದ ಸಾಹೇಬ್ರಿಗೆ ಅವರ ಸುಪುತ್ರಗಳಿಗೆ ನಾವು ಕನ್ವಿನ್ಸ್ ಮಾಡಿ ಇದು ಖಾಲಿ ಬಿದ್ದಿದೆ ಕಾಂಗ್ರೆಸ್ ಪಕ್ಷ ನೀವು ನಿಮ್ಮ ತಂದೆಯವರು ಶಂಕರಾನಂದ ಸಾಹೇಬ್ರು ಅವ್ರು ತಿಳ್ಕೊಂಡಿದ್ರು ನಿಮ್ಮ ತಂದೆಯವರು ಕಾಂಗ್ರೆಸ್ ಪಕ್ಷದ ಭಾಳಷ್ಟು ದೊಡ್ಡ ಆಗಿ ಕಾಂಗ್ರೆಸ್ ಪಕ್ಷ ಸೇವೆ ಮಾಡಿದ್ದಾರೆ ನಾನು ಶಾಸಕ ದಲಿತ ಸಮಾಜ ಇಬ್ಬರು ಬರೋದರಿಂದ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಕಟ್ಟಡಕ್ಕೆ ದಯವಿಟ್ಟು ಕೋರ್ಟ್ ಕೋರ್ಟ್ಗೆಡ್ ಹೋಗಬೇಡ್ರಿ ದಯವಿಟ್ಟು ಬಿಟ್ಟು ಕೊಡೋದು ಕನ್ವಿನ್ಸ್ ಮಾಡಿರಿ ನಾನು ಶಂಕರಾನಂದವರು ಓಂ ಪ್ರಕಾಶ್ ಇದ್ರವಾಗ ಅವ್ರಿಗೆ ಓಂ ಪ್ರಕಾಶ್ ಮತ್ತು ಇನ್ನೂ ಮತ್ತೊಬ್ಬ ಸುಪುತ್ರ ಇರ್ತಾರೆ ಅವ್ರಿಗಿಬ್ರು ಕನ್ವೂಸ್ ಮಾಡಿ ಆ ಜಾಗ ಬಿಟ್ಟು ಕೊಡಿಸಿದೆ ಬಿಟ್ಟು ಕೊಡಿಸಿ ಆಮೇಲೆ ಕ್ಯಾಬಿನೆಟ್ ಮುಖ ಕ್ಯಾಬಿನೆಟ್ ತಂದು ಅದನ್ನು ಭಾಳ ಕಷ್ಟಪಡ ಕ್ಯಾಬಿನೆಟ್ ತಂದು ಆವಾಗ ಕ್ಯಾಬಿನೆಟ್ ಮುಖಾಂತರ ಈ ಆರ್ ಟಿ ಯು ಸೆಟ್ ಕಾಂಗ್ರೆಸ್ ಪಕ್ಷಕ್ಕೆ ಬಹು ಅಪೇಕ್ಷಿತ ಜಾಗದಲ್ಲಿ ಆ ಜಾಗವನ್ನು ಸಂಕ್ಷೇಮ ಕೊಟ್ಟರು ಆದರೆ ಆ್ಯಕ್ಚುಲಿ ಫ್ರೀ ಆಗಿ ಕೊಡ್ಬೋದು ಆದರೆ ಐವತ್ತು ನಾಲ್ಕು ಕೋಟಿ ಐವತ್ತು ಎರಡು ಲಕ್ಷ ಐವತ್ನಾಲ್ಕು ಲಕ್ಷ ಮಾಡಿ ಮುಂದೆ ಆಮೇಲೆ ಒಂದು ರಿಕ್ವೆಸ್ಟ್ ಮಾಡಿ ನಾವು ಭಾಳ ಅಮೌಂಟ್ ಜಾಸ್ತಿ ಕಡಿಮೆ ಮಾಡಕ್ಕೆ ಪ್ರಯತ್ನ ಮಾಡೋದು ಅವಾಗ ಅಂದ್ರೆ ಈಗ ಆಗಿಬಿಟ್ಟದೆ ಮತ್ತು ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೆ ಸರಿ ಹೋಗುದಿಲ್ಲ ಹಾಗೆ ತುಂಬಿಡುವ ನಮ್ಮ ಯಶಾಂತ ಪರಮೇಶ್ವರ್ ಮತ್ತು ನಾನು ಕನ್ವಸ್ ಮಾಡಿದಾಗ ನಾವು ಒಂದೇ ಹಂತದಲ್ಲಿ ಐವತ್ತು ನಾಲ್ಕು ಲಕ್ಷ ಭಾಳ ಹಕ್ಕಿ ಅದನ್ನು ಎರಡು ಇಪ್ಪ ಪಾರ್ಟ್ ಮಾಡಿಕೊಟ್ರು ಇಪ್ಪತ್ತೇಳು ಇಪ್ಪತ್ತೇಳು ಲಕ್ಷ ಎರಡು ಪಾರ್ಟ್ ಮುಖಾಂತರ ಮತ್ತೊಂದು ಆದೇಶ ಮಾಡಿ ಎರಡು ಸಾವಿರ ತುಂಬಿ ನೀವು ಒಂದು ಫಸ್ಟ್ ಕಂತು ತುಂಬಿ ಇಪ್ಪತ್ತೇಳು ತಿಂದ ತಕ್ಷಣ ಕ ಕಾರ್ಪೋರ್ಷಿ ಬೆಳಗಾವಿ ಕಾರ್ಪೋರೇಷನ್ ಖರೀದಿ ಕೊಡಬೇಕು ಅಂತ ಆರ್ಡರ್ ಮಾಡ್ರು ನಾನೇ ಸ್ವತಃ ಹತ್ರ ಹತ್ರಗೇಡಿ ಎಲ್ಲ ವಾಪೀಸ್ ಮಾಡಿ ಅವ್ರು ಮಾಡಿದೆ ಇಪ್ಪತ್ತೇಳು ಲಕ್ಷ ರೂಪಾಯಿ ನಾನು ತುಂಬಿದೆ ಖರೀದಿ ಮಾಡಿಸಿದೆ ನೀವು ಸ್ವಂತ ಸ್ವಂತು ಇಪ್ಪತ್ತೇಳು ಲಕ್ಷ ನಾನು ದಿಲ್ಲಿ ಇದ್ದೆ ಒಬ್ಬರ ಮುಖಾಂತರ ತುಂಬಿಸಿ ಆಮೇಲೆ ಅವ್ರನ್ನ ಕೊಟ್ಟೆ ಅದನ್ನ ಕೆಲವೊಂದು ಒಬ್ರು ಹೆಸರು ಹೇಳಕ್ಬೋದು ಅದು ಕೊಟ್ಟು ತುಂಬಿಸಿ ಆಮೇಲೆ ಸಂದರ್ಭದು ಖರೀದಾದ ನಂತರ ಬಹಳಷ್ಟು ನೆನಪುಂಬಿತ್ತು ಅದು ಬೆಲ್ಡಿಂಗ್ ಆಗಲಿಲ್ಲ ಆಮೇಲೆ ಮುಂದಿನ ಹಂತದಲ್ಲಿ ನಾ ಮಂತ್ರೆ ಅದೇ ನಾನು ಮಂತ್ರಿ ಆದ ನಂತರ ಬೆಳಗಾವಿ ಜಿಲ್ಲಾ ಉಸ್ತುವಾರ ಆದ ನಂತರ ಮೊದಲು ಒಂದು ಕೋಟಿ ರೂಪಾಯಿ ಕೊಟ್ಟು ನಾನು ಮತ್ತೆ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟ ನಾನು ನಾನು ಖರೀದಿಗೆ ಮತ್ತು ಒಂದು ಕಟ್ಟಡ ಆಮೇಲೆ ಭಾಳಷ್ಟು ಗೋಲ್ಮಾಳ ಆಗಿದೆ ಅದರಲ್ಲಿ ಅದು ಯಾರು ಮಾಡೋದಕ್ಕೆ ನಾನು ಆ ಥರಗಳ ಬಗ್ಗೆ ಹೇಳ್ತೀನಿ ನಾನು ಅದರಲ್ಲಿ ತೊಗೊಂಡು ಈಗಿನ ನಾವು ಕಟ್ಟಿದ ಎತ್ತೋಂಥ ಜನ ಅದರ ದುಡ್ಡು ತೊಗೊಂಡು ಎಲ್ಲ ತಿಂದು ಗೋಲ್ಮಾ ಮಾಡಿದ್ದಾರೆ ಭಾಳಷ್ಟು ಅದನ್ನು ಬೇಕಾದ್ರೆ ನಾನು ಆಮೇಲೆ ಮುಂದಿಂದ ಹೇಳ್ತೀನಿ ಯಾರಿಗಾದ್ರು ಅದು ದೇವ ಒಂದು ಕಾಂಗ್ರೆಸ್ ಪಕ್ಷದ ಆಯಿತು ಅದನ್ನು ನಾ ಮಾಡಿದಂತ ಇವತ್ತು ಲಕ್ಷ್ಮೀ ಹಬ್ಬ ತಪ್ಪು ಕಾಂಗ್ರೆಸ್ ಪಕ್ಷದ ನಾ ಪ್ರತಿಯೊಬ್ಬ ಮಾಡಿ ನಾನು ಅದನ್ನು ಅದಾದ್ರೆ ಎಲ್ಲ ಶಾಸಕರ ಅವಾಗ ಯಾರ ಶಾಸಕಿದ್ರೆ ಎಲ್ಲ ಶಾಸಕರು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಎಲ್ಲ ಕೊಟ್ಟು ಕಟ್ಟಿದ್ದಾರೆ ಲಕ್ಷ್ಮೀ ಹಬ್ಬಕ್ಕೆ ಎಟ್ಕೊಟ್ರೆ ಗೊತ್ತಿಲ್ಲ ಅವ್ರು ಏನತ್ರ ಗೊತ್ತಿಲ್ಲ ಅದನ್ನು ಇವತ್ತು ಅದನ್ನು ಆ ಕಟ್ಟಡ ನಿರ್ಮಾಣ ಆಗಿದ್ದಕ್ಕೆ ಇವತ್ತು ಸುಳ್ಳು ಪ್ರಚಾರ ಮಾಡಿ ಡಿ ಕೆ ಶಿವಕುಮಾರ್ ಅವರು ರಾಜ್ಯ ಜನತೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ರಾಜ್ಯ ಸುಳ್ಳು ಹತ್ತಿರ ಅಂದ್ರೆ ನಾನ್ ಇವತ್ತು ಖಂಡನೆ ಮಾಡ್ತೇನೆ ಇಚ್ಛೆ ನೋಡ್ರಿ ಕಾಂಗ್ರೆಸ್ ಆಂತರಿಕ ಸಂ ನನ್ಗೆ ಸಂಬಂಧ ಇಲ್ಲ ನಾನು ಬಿಜೆಪಿ ಪಕ್ಷದ ಎಂ ಎಲ್ ಎಲ್ಲ ಅದ ಮುಗಿದ ಅಧ್ಯಾಯ ಇವತ್ತು ನಾನು ಬಿಜೆಪಿ ಒಬ್ಬ ನಿಷ್ಠಾವಂತ ಶಾಸಕ ನಿಷ್ಠಾವಂತ ಕಾರ್ಯಕ್ರಮ ಕೆಲಸ ಮಾಡ್ತೇನೆ ಅದ್ರ ಬಗ್ಗೆ ನೋ ಕಮೆಂಟ್ಸ್ ರಮೇಶ್ ಜಾರಕಿಹೊಳಿ ಅವರ ಪಾತ್ರ ದೊಡ್ಡದಿತ್ತು ನಿಜ ಅವರು ಸಮಯದಲ್ಲಿ ಅದು ಏನು ಗೊತ್ತಿಲ್ಲ ನಾ ಪಕ್ಷ ಬಿಟ್ಟಿದ್ದೇನೆ ನಾ ಇವತ್ತು ಬಿಜೆಪಿ ಪಕ್ಷದ ಅದು ಇವತ್ತು ಕಾರ್ಯಾಲಯ ಆಗಕ ಅದನ್ನು ಸಹಿತ ಜಾಗ ನಾನು ಓಡಾಡಿ ನಾನು ಸತೀಶ್ ಜಾತಿ ಒಳಗೆ ಕೊಡುಗೆ ಏನು ಸರ್ ಅಲ್ಲಿ ಯಾಕೆಂತಂದ್ರೆ ಈಗ ಕೆಲವರು ಇದು ತಗೋತಾ ಇದಾರೆ ಸತೀಶ್ ಒಳಗೆ ಏನಾದ್ರು ಐತಿ ಇಲ್ಲ ಅವರು ಆಮೇಲೆ ಮುಂದಿನ ದಿನದಲ್ಲಿ ಅವ್ರ ಕೊಡುಗೆ ಅದೇ ಅವರು ಕೊಡುಗೆ ಇದೆ ಇಲ್ಲ ನನಗೆ ಬರೋದಿಲ್ಲ ನಾನು ಪಕ್ಷ ಬಿಟ್ಟ ನಂತರ ಆಮೇಲೆ ಕಟ್ಟಡ ಸ್ವಲ್ಪ ಹಾಪ ಅರ್ಧ ಆಗದೆ ಮುಂದಿನ ದಿನದಲ್ಲಿ ಕೈ ಹಚ್ಚಿ ಪೂರ್ವಮಾ ಮಾಡಿ ಯುವಸ ನಿರ್ವಹಣೆ ಘೋಷಣೆ ಸಹಿತ ಅವ್ರು ಕಾಂಗ್ರೆಸ್ ಪಕ್ಷದ ದಿನ ಪ್ರತಿ ತಿಂಗಳು ನಡ್ಸಲಿಕ್ಕೆ ದುಡ್ಡು ಕೊಡ್ತಾರೆ ಅವ್ರಿಗೆ ಅವ್ರು ನಡ್ಸೋದು ನಾನು ಕೇಳಿದ್ದೀನಿ ನಂಗೆ ಗೊತ್ತಿಲ್ಲ ಅವ್ರ ಅವ್ರ ಅವರು ಅದರ ಕಾಂಗ್ರೆಸ್ ಪಕ್ಷದ ಕಚೇರಿ ಪೂರ್ವ ಆಗಲಿಕ್ಕೆ ಮತ್ತೆ ಇವತ್ತು ನಿರ್ವಹಣೆ ಮಾಡ್ಲಿಕ್ಕೆ ಅವ್ರದ್ದು ಇದೆ ಅಥವಾ ಹೇಳಕ್ಕೆ ಚಪ್ಪ ನಾವು ಬಡ ಕೊಟ್ಟಿಲ್ಲ ಯಾವತ್ತು ಡಿ ಕೆ ಕೊಟ್ಟಿಲ್ಲ ಅವ್ನು ಅಲ್ಲೇ ಅಲ್ಲೇ ಬ್ಲಾಕ್ ಮಾಡಿದ ಬರ ಕೊಟ್ಟ ನಾನೇ ಉಸ್ತುವಾರ ಇದ್ದಾಗ ಡಿ ಕೆ ಎಂಟ್ರಿ ಕೊಟ್ಟಿಲ್ಲ ಇಲ್ಲ ನಮ್ಗೆ ಸಂಬಂಧ ಪಕ್ಷದ ಕಾಂಗ್ರೆಸ್ ಆಂತರಿಕ ಸಮಸ್ಯೆ ನಾನು ನಾ ಕಾಂಗ್ರೆಸ್ ಪಕ್ಷ ಶಾಸಕ ಶಾಸಕ ಮಂತ್ರಿ ಬೆಳಗಾವಿ ಜಿಲ್ಲೆ ಉತ್ಸವದ ಒಂದು ಹೊರಗಟ್ಟಿಲ್ಲ ಇಲ್ಲಿ ನಾ ಬರ ಕೊಟ್ಟಿಲ್ಲ ನನ್ನ ಅಧಿಕಾರ ನಡೆಸಿದ ನಾಯಕತ್ವ ಬೆಳಗ್ಗೆ ಮಠದಲ್ಲಿ ಡಿ ಕೆ ಶಿವಕುಮಾರ್ ಸಲಹೆ ಸೂಚನೆ ಸ್ವೀಕಾರ ಬಟ್ ಬೆಳಗಾವಿ ಜಿಲ್ಲೆ ಜಿಲ್ಲೆಯಲ್ಲಿ ಅಷ್ಟು ಕೊಟ್ಟಿಲ್ಲ ಈಗ ನೀವು ಜಿಲ್ಲೆ ಇನ್ನೂ ಮಂತ್ರಿ ಇದ್ದಾಗ ಒಂದು ಕೋಟಿ ರೂಪಾಯಿ ಕೊಟ್ಟಿದ್ರಿ ಅದ ಯಾವ್ದು ಬಯಸಿಲ್ಲ ಹೇಳ್ತಾ ಇದ್ರಿ ವಾರ ಬಂದು ಹೇಳ್ತಾ ಹಣ್ಣು ಕಡೆ ಜಿಲ್ಲಾ ಅವರ ಸ್ವಂತ ಬರ್ಕೊಂಡು ಯಾರು ಗೊತ್ತ ಅವರ ಲಕ್ಷ್ಮೀ ಅಧ್ಯಕ್ಷರು ಅವ್ರು ಏನ್ ಬರ್ಕೊಂತ ಇವ್ರ್ ಗೊತ್ತು ನಾವ್ ಈಗ ನಿಮ್ ಕೊಟ್ಟು ನಿಮ್ ಚಂದ ಮಾಡೋದ್ ಬಿಟ್ಟು ನಮ್ಗೆ ಅದು ಯಾರ ಬರ್ಕೊಂಡ್ರೆ ಯಾರು ಅದು ಕಾಂಗ್ರೆಸ್ ಬಗ್ಗೆ ಸದಸ್ಯ ಕೇಳ್ಬೇಕು ನನ್ನ ಡ್ಯೂಟಿ ಅಲ್ಲದು ಅವ್ರ್ ಕೇಳ್ಬೇಕು ಕಚೇರಿ ನಿರ್ಮಾಣದಲ್ಲಿ ಆಗಿದೆ ವಿನಯ್ ಅವನೇನ್ ಅವ್ರಿಟಿ ಕೇಳ್ರಿ ಗೊತ್ತಾಗತ್ತ ಆಮೇಲೆ ಮುಂದಿನ ದಿನ ನೀವು ನಾವ್ಲಿಟಿ ಅದ ಅಧ್ಯಕ್ಷ ಇವ್ರೇನೋ ಮ್ಯಾಲೇನೋ ಆದ್ರೆ ಅವಾಗ ವಿನಯ್ ನಾವ್ ಯಾರೇ ಗುಲ್ ಮಾಡಿದ್ರೆ ಗೊತ್ತೈತೆ ನನಗ ಅವ್ರ ನನಗೆ ಹೇಳಿದಾರೆ ಅದನ್ನ ಹೇಳಕ್ ಬರೋದಿಲ್ಲ ಈಗ ಪಕ್ಷದ ಆಂತರಿಕ ಸಮಸ್ಯೆನ ಹೇಳಕ್ ಬದ್ ಇನ್ನೇನ್ ಅವರಿಟಿ ಕೇಳಿ ಅವ್ರು ಎಟ್ಟಿಸ್ಕೊಂಡ್ರೆ ಖರ್ಚು ಹಾಕಿದ್ರು ಹೊಳ್ಳಿ ಎಟ್ ಇಸ್ಕೊಂಡ್ರೆ ಎಟ್ಟು ಏನೋ ಯಾಕೆ ರೊಕ್ಕ ಅದಕ್ಕಾಗಲಿ ಅಲ್ಲಿ ಅವ್ರ ನಾವ್ಲಿ ವಿನಯ್ ಅವ್ರಿಟಿ ಕೇಳ್ರಿ ನನ್ ಗೊತ್ತೈತೆ ಹೇಳಿದ್ರೆ ಹೆಸರುಗಳ ನಾ ಹೇಳಂಗಿಲ್ಲ ಗುಂಟೆ ಮಾಡಿದ ಹತ್ತು ಗುಂಟೆ ಮಾಡಿದ್ ತಪ್ಪವ್ರು ನಾ ಮಂತ್ರಿ ಇದ್ದಾಗ ಮೂವತ್ತು ಗುಂಟೆ ಅದನ್ನ ತರ್ಟಿ ಗುಂಟೆ ಹತ್ತು ಗುಂಟೆ ಸ್ವಿಂಗ್ ಗೊತ್ತದ ಗೊತ್ತದೆ ಮೂವತ್ತು ಗುಂಟೆ ಮಾಡಿ ನನ್ನ ಪ್ಲಾನ್ ಬರತ್ತ ನಮ್ಮ ಮಂತ್ರಿ ಇದ್ದೆ ರಾಜ ಅದು ನನಗೂ ಬಿಸ್ಕೈತೆ ಕೇಳಿದ್ರೆ ಅದ್ರೆಲ್ಲ ಇನ್ವಾಲ್ವ್ಮೆಂಟ್ ಇಲ್ಲ

ಅವ್ರಿಗೆ ಯಾಕೆ ಸೊಗ ಟೂರ್ ಮಾಡೋದು ಒಂದು ಮೊದಲು ಕ್ಲಿಯರ್ ಮಾಡೋಕವ್ರು ಮಗನ ಭದ್ರ ಮಾಡೋಕೆ ಮಗನ ಭದ್ರ ಮಾಡಕ್ಕೆ ಆಗತ್ತಾರೋ ಪಕ್ಷ ಭದ್ರ ಮಾಡೋಣ ಹೇಳ್ತಾರೆ ಅವ್ರು ಕ್ಲಿಯರ್ ಮಾಡಬೇಕು ಆ ಪದೇ ಪದೇ ಪ್ರತಿ ಹಂತದಲ್ಲಿ ಹೈಕಮಾಂಡನ್ನು ದಯವಿಟ್ಟು ನಿಮ್ಮ ಬಗ್ಗೆ ಗೌರವ ಇದಲ್ಲ ಅಲ್ಲ ನೀವು ಕೊನೆಯ ಹಂತದಲ್ಲಿ ಬಂದ್ರಿ ಈಗ ವಯಸ್ಸಾಗಿದೆ ನೀನು ಪಕ್ಷ ಎಲ್ಲ ಕೊಟ್ಟದೆ ನಿಮಗೆ ಪಕ್ಷನ ಬ್ಲ್ಯಾಕ್ ಮಾಡಬೇಡಿ ದಯವಿಟ್ಟು ನಿಮ್ಮ ಸಹಿತ ವಿಜಯನಗರ ನೀವು ಹಾಳು ನಾನು ಮಾಧ್ಯಮ ಮುಖಾಂತರ ಮನವಿ ಮಾಡ್ಕೋತೀನಿ ದಯವಿಟ್ಟು ಮಗನಾಗಿ ನೋಡ್ಬೇಡ್ರಿ ಫ ಫೇಲ್ ಆದಂಥ ಅಧ್ಯಕ್ಷ ತಿಳ್ಕೊಂಡು ದಯವಿಟ್ಟು ಹೈಕಮಾಂಡ್ ಕನ್ವಿನ್ಸ್ ಮಾಡಿ ಹೊಸ ಅಧ್ಯಕ್ಷ ಮಾಡೋಕ್ಕೆ ನೀವು ಸಹಕಾರ ಕೊಡಿ ನಿಮ್ಮ ಕೊಡುಗೆ ಭಾಳ ಅಪಾರ ಇದೆ ವಿಜೇಂದ್ರ ಪೆಣ್ಣತ್ರ ನೀವು ಹಾಳಾಕ್ರಿ ಈ ಸಂದರ್ಭ ಹೇಳೋಕ್ಕೆ ಚಪ್ಪ ಅವ್ರು ಯಾರು ಬೇಕಾ ಮಾಡೋಣ ಯಾರು ಮಾಡಿ ಸ್ವಾಗತದ ನಮಗೆ ಯಾರನ್ನ ಯಾರು ಸ್ವಾಗತ ಮಾಡಿದೆ ಯಡಿಯೂರಪ್ಪ ಮತ್ತೊಂದು ಸಲ ಹೇಳ್ತಾ ರಾಜ್ ಮಾಡಿ ನಾನು ಸ್ವಾಗತ ಇದೆ ಮಕ್ಕ ಮಗನ ಕುರ್ಚಿ ಬದ್ದು ಮಾಡೋಕೆ ಆದ್ರು ಬ್ಲಾಕ್ ಮಾಡಿದ್ರು ಏನ್ ಪಕ್ಷ ಸಂಘಟನೆ ಚೇರ್ಮ್ ಕ್ಲಿಯರ್ ಮಾಡಿ ಇಲ್ಲ ಅದಿಯ ಅಧ್ಯಾಯ ಕ್ಲೋಸ್ ಆಯ್ತು ಹೇಳಿದ ಹೇಳ್ತೇನೆ ಸಿಟಿ ರವಿಯದು ಅವ್ರ ಅಂದದ್ದ ಶಬ್ದ ನಂದ ಇದೆ ಅದಕ್ಕೆ ನಾವು ಸಹಮತಿ ಇಲ್ಲ ಆ ಶಬ್ದಕ್ಕೆ ನಾ ಏನಂದ್ರೆ ಗೊತ್ತಿಲ್ಲ ಅವ್ರು ಹೇಳ್ತಾರೆ ಅವ್ರು ಅಂದಿಲ್ಲ ತರುವ ಅಂದ್ರೆ ಅವ್ರು ಅಂದಿದ್ರ ತಪ್ಪ ಅದ್ರ ಬಗ್ಗೆ ನಾ ಆದ್ರೆ ಒಂದ್ ನೋಡ್ರಿ ರಾಜಕಾರಣದಲ್ಲಿ ಓರ್ ಸೈಡ್ಗೆ ಭಾಳ ಸಿ ಎಂ ಇಬ್ರಾಹಿಂ ಇಂದಿರಾ ಗಾಂಧಿ ಏನು ಬೇಕಾ ಮಾತಾಡೋದು ಸಿ ಎಂ ಇಬ್ರಾಹಿಂ ನಡೆದಾಗ ಇಂದಿರಾಗಾಂಧಿ ಪ್ರಧಾನಮಂತ್ರಿ ಸಿ ಎಂ ಇಬ್ರಾಹಿ ಪದೇ ಅವ್ರು ತೆಗೆದು ಒಂದು ಹಿಂದಿ ಕ್ಲಿಪ್ಪಿಂಗ್ ನೋಡೋದು ರಾಜಕಾರಣದಲ್ಲಿ ಊರ್ ಸೈಡ್ ಮಾತಾಡೋದು ದೊಡ್ಡ ವಿಷಯ ಅದನ್ನು ದೊಡ್ಡದು ಮಾಡಬಾರ್ದು ಅದನ್ನು ಮುಗಿಸ್ಬೇಕಷ್ಟೆ ಅದನ್ನು ರಾಜಕಾರಣದಲ್ಲಿ ನಾವು ನಾವು ಅದನ್ನು ವೈಯಕ್ತು ನಾವು ಯಾರೂ ರಾಜಕಾರಣದಲ್ಲಿ ಸುತ್ತರಲ್ಲ ಎಲ್ಲರೂ ತಪ್ಪು ತಪ್ಪು ಏನೋ ಮಾತಾಡೋದು ಅದನ್ನು ಸರ್ಟಿಗೆ ಕ್ಲೂ ಮಾಡಬೇಕಾಯ್ತು ಅವ್ರನ್ನ ಅತಿ ದೊಡ್ಡದು ಮಾಡಿ ಅದನ್ನು ನಮ್ಮ ವಿಧಾನಸಭೆಗೆ ಒಂದು ಅಗೌರವ ಚಲೋ ಹೇಗೆ ಅದಕ್ಕೆ ನೋ ಕಾಮೆಂಟ್ಸ್ ಕಮೆಂಟ್ಸ್ ಬೇರೆ ವಿಷಯದ ನೇತೃತ್ವದಲ್ಲಿ ಬಿಜೆಪಿ ಒಂದ್ ಲೀಡರ್ಶಿಪ್ ಸರಿ ಇಲ್ಲ ಕೊನೆಗೆ ಹೈಕಮಾಂಡ್ ಏನ್ ತಿರು ಅವ್ರ ಮೇಲೆ ಗೊತ್ತಿಲ್ಲ ಅವ್ರ ಏನ್ ಇರುತ್ತೋ ನಮ್ಗೆ ಹೈಕಮಾಂಡ್ ಏನಕ್ಕೆ ಗೊತ್ತಿಲ್ಲ ಆಗ್ಬೇಕು ಅದು ಆಗ್ಬೇಕಾದ್ರೆ ಆಗದತ್ತ ಬಿಡದ ಗೊತ್ತಿಲ್ಲ ಆದ್ರೂ ಸ್ವಾಗ ಸ್ವಾಗತ ಆಗದ್ದು ಸ್ವಾಗತ ನಾ ಬಿಜೆಪಿ ಪಕ್ಷ ಒಪ್ತೇನೆ ವಿಜೇಂದ್ರ ಒಪ್ತದಲ್ಲ ಈಗ ಮೂರು ಹಂತದ ಮುಗಿದೈತಿ ನಾಲ್ಕನೇ ಹಂತದ ನಾಳೆ ಮುಂದಿನ ವಾರ ಈ ಈ ಬುಧವಾರಲ್ಲ ಮುಂಜೆ ಗುರುವಾರ ಶುಕ್ರವಾರ ಈ ಬರು ಶುಕ್ರ ನೆಕ್ಸ್ಟ್ ಶುಕ್ರ ಗುರುವಾರ ಶುಕ್ರ ಬೆಂಗಳೂರು ಕೂಡ್ತೇವೆ ಮುಂದಿನ ಹಂತದಲ್ಲಿ ಹೇಗೆ ಅಂತ ಚರ್ಚೆ ಮಾಡೋದು ಯಾಕಂದ್ರೆ ಈಗ ಬಹುಶಃ ನನ್ನ ಅಂದಾಜು ಈ ಬಜೆಟ್ ಸೆಷನ್ ಅಲ್ಲಿ ಕಾನೂನು ರಚನೆ ಆಗ್ತದೆ ನಾವು ಕೊಟ್ಟಂತ ಯಾಕಂದ್ರೆ ಬೀದರ್ ಗುಲ್ಬರ್ಗ ಮತ್ತು ಬಳ್ಳಾರಿ ಬೆಳಗಾವೆಲ್ಲ ಕೊಟ್ಟದ್ದು ಈ ರಾಜ್ಯಕ್ಕೆ ಮತ್ತೆ ರಾಜ್ಯ ದೇಶದ ಇದೇ ತರ ಆಯ್ತದ ಮನವರಿಕೆ ಆಗಿದೆ ಅದನ್ನ ಒಫ್ ಇನ್ನೂ ಕೆಲವೊಂದು ಜಿಲ್ಲೆಯಲ್ಲಿ ಭಾಳ ಆದ್ರೆ ಅಲ್ಲಿ ನಾನು ಮುಂದಿನ ದಿನದಲ್ಲಿ ಡೇಟ್ ಫಿಕ್ಸ್ ಮಾಡ್ತೀನಿ ಮುಂದಿನ ಹಂತ

ಅಶೋಕ್ ಅವರು ಹೇಳ್ತಾ ಇದಾರೆ ಈ ಹಿಂದೆ ಕೂಡ ಬೆಳಗಾವಿಯಿಂದಲೇ ಸರ್ಕಾರ ಬಿದ್ದಿತ್ತು ಈಗ ಮತ್ತೆ ಬೆಳಗಾವಿಯಿಂದಲೇ ಸರ್ಕಾರ ಬಿದ್ದು ಅದ್ ಕ್ಲೈಮ್ಯಾಕ್ ನಿಜ ರಾಜ್ಯದ ದಿನದೇವ್ ಅದ ಬಂದೈತೆ ಯಾಕೆ ನಿನ್ನೆ ಸ್ಟಾರ್ಟ್ ಆಗಿದೆ ಈ ಸಂದರ್ಭದಲ್ಲಿ ನಿನ್ನೆ ಸಿಎಂ ಅವರು ಭೇಟಿ ಸನ್ಮಾನ್ಯ ಎನ್ ದಿ ಪಾಟೀಲ್ ಅವರು ಭೇಟಿಗಿದ್ದಾರೆ ಸತೀಶ್ ಜಾರಕಿಹೊಳಿ ಇನ್ನು ಅನೇಕ ನಾಯಕರು ಹೇಳಿದ್ದಾರೆ ಹಿಂಗಾದ್ರೆ ಮತ್ತೆ ಬೆಳಗಾವಿ ಸ್ಟಾರ್ಟ್ ಆಗಿದೆ ನೋಡಿ ಹೇಳಿದ್ದಾರೆ ಅವಾಗ ಸಿದ್ದರಾಮಯ್ಯ ಅವರು ಹೇಳಲಿಲ್ಲ ಅವಾಗ ಸಿದ್ದರಾಮಯ್ಯ ನಮ್ಮ ನಾಯಕರದ್ದು ಎಲ್ಲ ಸರ್ಕಾರ ಬಿತ್ತು ಈಗ ಅವ್ರ ಹೇಳದಕ್ಕೆ ಮುಂದಿನ ಅವರು ಅನ್ನೋದು ಅವರೇ ಕಾರಣ ಸಿದ್ದರಾಮಯ್ಯ ಕಾರಣದ ಇಲ್ಲಪ್ಪ ನಾ ಅದ್ ಮಾತ್ರ ನಿನ್ನ ಮಾತ್ರ ನಿನ್ನೆ ಫಸ್ಟ್ ಟೈಮ್ ನಾನು ಒಬ್ಬ ಶಾಸಕ ಮಾಧ್ಯಮ ಬಂದದ್ದು ಎಷ್ಟು ಕರೆಯುತ್ತೆ ಗೊತ್ತಿರೋದಿಲ್ಲ ನಾನು ಇದು ನಿಜ ಅನ್ನೋ ಸುಳ್ಳ ಕೇಳಿದ ನಿಜ ಅಂತದ್ ನಾ ಇವತ್ತು ಪ್ರಶ್ನೆ ಮುಖ್ಯ ಯಾಕೆ ಸುಳ್ಳು ಪ್ರಚಾರ ಮಾಡಿ ಯಾರೋ ಪಾಪ ಯಾರೋ ಕಟ್ಟಿದಾರೆ ಪುಣ್ಯಾತ್ಮಗಳು ಕಟ್ಟಿದಾರೆ ರೊಕ್ಕ ಹಾಕಿ ಯಾರೋ ಅದನ್ನ ಕೇಳಿತು ಅಂದ್ರೆ ಇವತ್ತು ಪ್ರಶಮ್ ಹೇಳ್ತಾನೆ ಸತೀಶ್ ಜಾರಕಿಹೊಳಿ ಏನ್ರಿ ನೀವು ಸೈಲೆಂಟ್ ಆಗಿರ್ಬೇಕ್ ಸೈಲೆಂಟ್ ಇರಬಾರ ನಾವು ಉಗ್ರ ಆದ್ರೆ ಅವ್ರು ಉಳಗಾಲದ ಉಗ್ರ ಆಗೋದಕ್ಕೆ ಅವ್ರು ಅವ್ರು ಮುಗಿಸ್ತಾರೆ ಈಗ ಸತೀಶ್ ಜಾರಕಿಹೊಳಿ ಅವರು ಕೆಲ ದಿನಗಳಿಂದ ಉಗ್ರ ಆಗಿದ್ದಾರೆ ನಿಮ್ ನಿನ್ನ ಭೇಟಿ ಆಗಿದ್ದಾರೆ ಅಧ್ಯಕ್ಷರು ಬದಲಾವಣೆ ಬಗ್ಗೆ ಸ್ಪಷ್ಟಪಡಿಸ್ರಿ ಅವ್ರು ಮುಂದುವರಿಯೋದಿರ್ತದೂ ಸ್ಪಷ್ಟಪಡಿಸಿ ಇಲ್ಲಾಂದ್ರೆ ಬದಲಾವಣೆ ಮಾಡ್ಬೇಕಾಗುವಂತ ನೋಡ್ರಿ ನಾನು ಬಿಜೆಪಿ ಪಕ್ಷ ಕಾಂಗ್ರೆಸ್ ಪಕ್ಷ ಸಂಬಂಧ ಇಲ್ಲ ಅಧ್ಯಕ್ಷ ಆದ್ರೆ ನನಗೆ ಗೊತ್ತಿಲ್ಲ ನಮ್ಮ ಬಿಜೆಪಿಗೆ ಮುಂದಿನ ಇಪ್ಪತ್ತೆಂಟು ಆರಾಮ್ ಬಿಜೆಪಿ ನೂರ ಸೀಟ್ ಇರ್ತದೆ ನಾವು ಬಿಜೆಪಿ ನೇತೃತ್ವದ ಸರಿಪಡಿಸ್ರೆ ನೂರ ಹಿಂಗ ನಮ್ಮ ಪಕ್ಷದ ಅವ್ರ ಅಂತರಿಕ್ಷ ಸಮಸ್ಯೆ ಹಿಂಗ ಬಿಟ್ರೆ ಕಷ್ಟ ಅದೇ ಅವ್ರ ಮುಂದುವರ್ಸ್ತಾರೋ ಬಿಡ್ತಾರೋ ಹೈಕಮಾಂಡ್ ಫಸ್ಟ್ ನಿರ್ಧಾರ ತಗೋಬೇಕ ಈ ಸಂದ ಮನವಿ ಮಾಡ್ತೀವಿ ಸಿಎಮ ಅಲ್ಲ ನಾನ್ ಮಾಡಬೇಕು ಹಿಂದುಳು ಚೆನ್ನಾಗಿ ಅದಕ್ಕೆ ನ್ಯಾಯಿಸಬೇಕಂತ ಅಂದ್ರೆ ಬೇರೆ ಸಿ ಸಿಎಂ ಆಗಬೇಕಂತ ಹೇಳಿಲ್ಲ ನಾನು ಈ ಮೀಸಲಾತಿ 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 ಬಗ್ಗೆ ಮುಂದೆ ಮುಂದೆ ಬಂದಾಗ ನಮ್ಮ ಹಿಂದೂ ಜನ ನ್ಯಾಯ ಸಿ ಹೇಳಿದ ಮುಖ್ಯ ಮುಖ್ಯಮಂತ್ರಿ ಹೇಳಿಲ್ಲ ಮುಖ್ಯಮಂತ್ರಿ ಆದರೂ ಬಹಳ ಸಂತೋಷ ಆದ್ರೆ ಎಲ್ಲರಿಗೂ ಎಪ್ಪತ್ನಾಲ್ಕು ಪರ್ಸೆಂಟ್ ಜನಾಂಗಕ್ಕೆ ನ್ಯಾಯ ಸಿಗಬೇಕು ಅನ್ಯಾಯ ಆಗಿದೆ ನ್ಯಾಯ ಅಂತ ಹೇಳಿದ್ರೆ ಆಗ್ತದೆ ಹತ್ರ ಎಲ್ಲರು ಬರ್ತಾರೆ ಥ್ಯಾಂಕ್ ಯು ಸರ್ ಮಾಡಿಬಿಡಿ ಸಾಕಾಂಗು